ಜೋರ ಮಂಜೂರು ಸರಿ.
ಗ್ರಾಮ ವಾಸ್ತವ್ಯ ಅಂತ ಈಗ ಜಿಲ್ಲಾ ಪೊಲೀಸ್ ಮಾಡ್ತಾರೆ, ಎಲ್ಲೇ ಹಚ್ಚುವಂತ ಕಾರ್ಯ ಇದನ್ನು ಹೆಚ್ಚಿನ ಮಟ್ಟಿಗೆ ವಿಸ್ತರಣವಾಗಿ ಬೇರೆ ಬೇರೆ
ಮಂಜಣ್ಣ. ಮಂಜೂರು.
ಹೌದು, ಈಗೆಲ್ಲ ನೋಡಿ, ಒಂದೊಂದು ಆ, ಇಲ- ಇಲಾಖೆ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಒಬ್ಬೊಬ್ಬರು ಎಸ್ ಪಿಗಳು ಅವರಿಗೆ ತಿಳಿದಂತ ಕೆಲಸಗಳನ್ನು ಮಾಡ್ತಿದ್ದಾರೆ. ಒಟ್ಟಾರೆ ಕ್ರೈಮ್ಗಳನ್ನ ಕಮ್ಮಿ ಮಾಡಬೇಕು ಅಂತೇಳಿ ಇಲ್ಲಿ ಏನು ನಮ್ಮ ಆ, ವರಿಷ್ಠರಿದ್ದಾರೆ, ಪೊಲೀಸ್ ವರಿಷ್ಠರು ಎಸ್ ಪಿ ಅವರು, ಅವರೊಂದು ವಿನೂತನವಾದಂಥ ಕಾರ್ಯಕ್ರಮ, ಮನೆಗೆ ಹೋಗಿ ಅಲ್ಲೇ ಊರಲ್ಲಿ ತಂಗಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಒಂದು ಹೊಸ ನೂತನ ಕಾರ್ಯಕ್ರಮವನ್ನ ಚಿಂತನೆ ಮಾಡಿದೀವಿ. ಅದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಸಾಧಕ ಬಾಧಕಗಳು ಏನಂದ್ರೆ ಮನೆ ಮನೆಗೆ ಪೊಲೀಸ್, ಸ್ವಲ್ಪ ಸ್ವಲ್ಪ ಮನೆ ಮನೆಗೂ ಪೊಲೀಸ್ನವ್ರು ಹೋಗಿ ನಿಮ್ಮಲ್ಲಿ ನಿಮ್ಗೆ ಏನಾದ್ರೂ ತೊಂದರೆ ಇದೆಯಾ, ನಿಮ್ಮಲ್ಲಿ ಯಾವ್ದಾದ್ರು ಕೇಸ್ ಇದೆಯಾ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆಯಾ, ಅಥವಾ ಏನ್ ತೊಂದರೆ ಇದೆ ನಿಮ್ಗೆ, ಏನು ಇಲ್ಲ ಅಂದ್ರೆ ಏನು ಇಲ್ಲ ಅಂತ ಬರ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಸರ್, ಈಗ
ಆ ರೀತಿ ಮನೆ ಮನೆಗೂ ಪೊಲೀಸ್ ಹೋಗ್ಬೇಕು ಅಂತ ಒಂದು ವಿನೂತನವಾದ ಕಾರ್ಯಕ್ರಮನೂ ಕೂಡ ಪ್ರಾರಂಭ ಮಾಡಬೇಕು ಅಂತ ಚರ್ಚೆಯಲ್ಲಿದೆ. ಅಲ್ಲ, ಚರ್ಚೆಯಲ್ಲಿದೆ. ಅದಕ್ಕೆ ಈಗ ನಮ್ಮ ಎಸ್ ಪಿ ಅವರು ಒಂದು ಆ, ವಿನೂತನವಾಗಿ ಆ ಹಳ್ಳಿಗೆ ಹೋಗಿ ಅಲ್ಲೇ ತಂಗಬೇಕು, ಅಲ್ಲಿ ಎಲ್ಲ ಜನರನ್ನ ಮಾತಾಡ್ಸ್ಬೇಕು, ಏನಾದ್ರೂ ಕಷ್ಟ ಸುಖ ಇದ್ರೆ ಕೇಳಬೇಕು, ಅವರಲ್ಲಿ ಏನಾದ್ರು ಕಂಪ್ಲೇಂಟ್ಗಳು ಅಥವಾ ಗಲಾಟೆಗಳು ಅಥವಾ ಬೇರೆ ಬೇರೆ ಏನೇನೋ ಇರ್ತಾವಲ್ಲ, ಪೊಲೀಸ್ ಗೊತ್ತಾಗ್ದಂಗೆ ಇರುತ್ತಲ್ವಾ, ಅಂಥದ್ದೆಲ್ಲ ನೋಡ್ತಾರೆ. ಅದನ್ನ ನೋಡಿ ಅವರಿಗೆ ಸಮಸ್ಯೆ ಬಗೆಹರಿಸ್ಕೊಂಡು ಬರ್ತಾರೆ.
ಸರ್, ಸರ್ಕಾರದ ಮಟ್ಟದಲ್ಲಿ
ಸರ್, ನಮ್ಮ ಜಿಲ್ಲೆಯಲ್ಲಿ ಪೊಲೀಸರು ಬೀಟ್ ಸಭೆ, ಗ್ರಾಮ ಸಭೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡ್ತಾರೆ, ಒಳ್ಳೆ ಪರಿಣಾಮಕಾರಿ ಇದೆ. ಆದ್ರೂ ಕೂಡ ಬಾಗಲಕೋಟೆ ಜಿಲ್ಲೆಯ ಮುಧೋಳ, ಲೋಕಾಪುರ ಮತ್ತೆ ಈ ಬಾದಾಮಿ ಭಾಗದಲ್ಲಿ ಇಸ್ಪೇಟ್ ಅಡ್ಡೆಗಳ ಹಾವಳಿ ಬಂದಾಗ್ತಾ ಇಲ್ಲ. ಅದರಲ್ಲೂ ಕೂಡ ಬಾದಾಮಿ ಭಾಗದಲ್ಲಿ ಶಿವಪುರ ಅನ್ನೋ ಊರು ಈ ಬಾಗಲಕೋಟೆ ಜಿಲ್ಲೆ ಅತಿ ಫೇಮಸ್, ಲಕ್ಷಾಂತರ ಗಂಟೆ ವಹಿವಾಟು ನಡೆದ, ಅದು ಯಾಕೆ ಬ್ರೇಕ್ ಬೀಳ್ತಾ ಇಲ್ಲ ಅಂತ ಇಷ್ಟು ಜಾಗೃತಿ ಪೊಲೀಸರು ಮೂಡಿಸಿದ್ರು ಕೂಡ.
ಅದೇ ಬ್ರೇಕ್ ಬೀಳಂಗ್ ಮಾಡೋಣ ಮಾಡೋಣ.
Kerur P S I ಸ್ವಲ್ಪ ಹೇಳಿ ಸರ್.
ಇಲ್ಲೇ ಒತ್ತಡಕ್ಕೆಲ್ಲ ಮಣಿಯೋದಿಲ್ಲ ನಮ್ಮ ಪೊಲೀಸ್ನವರು.
ಪೊಲೀಸ್ ಇಲಾಖೆನೇ ಅಲ್ಲಿ ಅಸಹಾಯಕರಾಗಿದೆ.
ಆ ಪೊಲೀಸ್ನವ್ರು ಯಾವ ಒತ್ತಡಕ್ಕೂ ಮಣಿಯಲ್ಲ.
Kerur P S I.
Thank you, thank you.
ನಿಮ್ಮಲ್ಲಿಲ್ಲ, ನಿಮ್ಮಲ್ಲಿ
ಬಹಳ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ. ಆ, ಬಹಳ ಪೊಲೀಸ್ ಇಲಾಖೆಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕೆಂದ್ರೆ ಬರೀ ಪೊಲೀಸ್ನವರಿಗೆ ಅಷ್ಟೇ ಅಲ್ಲ, ಬೇರೆ ಸಾರ್ವಜನಿಕರಿಗೂ ಕೂಡ ಒಂದು ವೇಳೆ ಪೊಲೀಸ್ನವರಿಗೆ ಆ, ಆದ್ಯತೆ ಮೇಲೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ಖಾಲಿ ಇದ್ರೆ ಬೇರೆಯವ್ರಿಗೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಇದು ಎಲ್ಲ ಜಿಲ್ಲೆಯಲ್ಲೂ ಕೂಡ ಅದೇ ಪ್ರಕಾರ ಆ, ಎಲ್ಲೆಲ್ಲಿ ಪೊಲೀಸ್ ಭವನವನ್ನು ಕಟ್ಟಿದ್ದಾರೆ ಅಲ್ಲೆಲ್ಲ ಅದೇ ರೀತಿ ಮಾಡಿದ್ದಾರೆ. ಸೊ ಬಹಳ ಸಂತೋಷದಿಂದ ನಾವೆಲ್ಲರೂ ಕೂಡ ಉದ್ಘಾಟನೆ ಮಾಡಿದ್ದೇವೆ
ಪಿ ಎಸ್ I ನೇಮಕಾತಿದ್ದು.
ಹೇಳಿ ಆ ಪತ್ರದಲ್ಲಿ ಬರ್ದಿಲ್ಲ. ಆ ಪತ್ರ ನನ್ನ ಹತ್ರ ಕಾಪಿ ಇದೆ, ಬೇಕಾದ್ರೆ ನಿಮ್ಗೆ ಕೊಡ್ತೀನಿ. ಕಂಪ್ಲೇಂಟ್ ಕೇಳಿ ಸ್ವಲ್ಪ. Let me complete, let me complete please, let me complete please. ಅವ್ರು ಬರ್ದಿರೋದೇನು ಅಂತ ಹೇಳಿದ್ರೆ, ಏನು ಗಣಿ ಹಗರಣ ರಾಜ್ಯದಲ್ಲಿ ಆಗಿತ್ತು, ಅದು ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ರೂಪಾಯಿಗೆ ಬೆಲೆ ಬಾಳ್ತಕ್ಕಂಥ ಕಬ್ಬಿಣದ ಅದಿರನ್ನ ಅವರು ತೆಗೆದುಕೊಂಡು ಹೋಗಿದ್ದಾರೆ. ಅದರಲ್ಲಿ ಆ ಪ್ರೊಸೀಡ್ಸ್ ಏನ್ ಬಂದಿದೆ, ಆ ಒಂದ್ ಲಕ್ಷ ಐವತ್ತು ಸಾವಿರ ಕೋಟಿ ಹಣ ಬಂದಿದೆ. ಹಣದಲ್ಲಿ ಅವರು ಅನೇಕ ಪ್ರಾಪರ್ಟಿಗಳು ಮಾಡಿದ್ದಾರೆ, ಅನೇಕ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡಿದ್ದಾರೆ. ಆ ಎದನ್ ಆ ಎಲ್ಲ ಪ್ರಾಪರ್ಟಿಗಳನ್ನ ಮುಟ್ಟುಗೋಲು ಹಾಕಬೇಕು ಅಂತೇಳಿ ಅವರು ಸಲಹೆ ಕೊಟ್ಟಿದ್ದಾರೆ. ಅದು ನಾವು ಸಂಪುಟದಲ್ಲಿ ಅದನ್ನ ಚರ್ಚೆ ಮಾಡ್ತೀವಿ. ಅದಕ್ಕೆ ಏನು ತೀರ್ಮಾನ ಬೇಕೋ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ತೀರ್ಮಾನ ಮಾಡ್ತೀವಿ. ಅವರು ಬರೆದಿರ್ತಕ್ಕಂಥದ್ದು ಬರೀ ನಮ್ಮ ಸರ್ಕಾರದಲ್ಲಿ ಆಗಿದೆ ಅನ್ನುವಂಥದ್ದಲ್ಲ, ಹಿಂದೆ ಎಲ್ಲ ಸರ್ಕಾರಗಳಲ್ಲೂ ಕೂಡ ಇದು ಹೀಗೆ ಮುಂದುವರ್ಕೊಂಡು ಬಂದಿದೆ.
ಬಹಿರಂಗವಾಗಿ
ಈಗ ನಮ್ಮ ಸರ್ಕಾರದಲ್ಲಿ ಇರುವಾಗ ನಾವು ಅದಕ್ಕೆ ಒಂದು ಕ್ರಮ ತಗೊಳ್ಳೋಣ ಅಂತ ಹೇಳಿ ಬರೆದಿದ್ದಾರೆ.
ಸರ್, ಪ್ರಹ್ಲಾದ್ ಜೋಶಿ ಅವರು ಮೊನ್ನೆ ಒಂದು ಆರೋಪ ಮಾಡಿದ್ರು, ಕಾಂಗ್ರೆಸ್ನಲ್ಲಿ ಸಿಎಂ ಸ್ಥಾನಕ್ಕೆ ಡಿ ಕೆ she ಮತ್ತು ಸಿದ್ದರಾಮಯ್ಯ ಬಣದವ್ರ ನಡುವೆ ಪೈಪೋಟಿ ನಡೆದೈತಿ, ಶಾಸಕರನ್ನ ಖರೀದಿ ನಡೆದೈತಿ, ಇದಕ್ಕೆ ಕಾಂಗ್ರೆಸ್ನ ಎಂ ಎಲ್ ಎಗಳಿಗೆ ಅಪಾರ್ಚುನಿಟಿ,
ಶಾಸಕರ ಖರೀದಿ ನಡೆದಿದೆ.
ನಮ್ಮಲ್ಲಿ ನೋಡಿ, ನಮ್ಮಲ್ಲಿ ಯಾವ ಖರೀದಿನೂ ನಡೆಯೋದಿಲ್ಲ.
ದೊಡ್ಡ ಅಪಾರ್ಚುನಿಟಿ ಐತಿ ಅಂತ.
ಖರೀದಿ ಮಾಡೋರು ಯಾರು? ಖರೀದಿ ಮಾಡಿದ್ದವ್ರು ಯಾರು? ಬೊಂಬಾಯಿ ಕರ್ಕೊಂಡೋಗಿ ಖರೀದಿ ಮಾಡ್ಕೊಂಡು ತಗೊಂಬಂದವ್ರು ಯಾರು? ಅದರಿಂದ ನಮ್ಮಲ್ಲಿ ಯಾವುದೂ ಇಲ್ಲ. ಒಂದು ವೇಳೆ ಆ ರೀತಿ ಏನಾದ್ರು ಇದ್ರೆ ನಮ್ಮ ಹೈಕಮಾಂಡ್ನವ್ರು ಗಮನಿಸ್ತಾರೆ.
ಸರ್, ಬಾಗಲಕೋಟೆಗೆ ಶ್ರೀಕಾಂತ್ ಶೆಟ್ಟಿ ಅನ್ನೋ ಹಿಂದೂ ಯೂತ್ ಪ್ರಚಾರಕ್ಕೆ ನಿರ್ಬಂಧ ಹೇರಿದ್ದಾರೆ ಅವರಿಗೆ ಬಾಗಲಕೋಟೆ ಬರಬಾರ್ದು. ಅದೇ ರೀತಿ ಇನ್ನು ಎಲ್ಲ ಈ ಹಿಂದೂ ಕಾರ್ಯಕ್ರಮದೊಳಗೆ ಅಂಥವ್ರಿಗೆ ಏನು ಅಲೌ ಕೊಟ್ಟರು ಮತ್ತೆ
ನೋಡಿ, ಕಾನೂನು ಈ ದೇಶದಲ್ಲಿರ್ತಕ್ಕಂಥ ಕಾನೂನು ತಿಮ್ಮಾಪುರ್ಗೂ ಒಂದೇ, ಪರಮೇಶ್ವರ್ಗೂ ಒಂದೇ, ನಿಮಗೂ ಒಂದೇ. ನೀವು ಸನ್ ಗ್ಲಾಸ್ ಹಾಕೊಂಡಿದ್ದೀರಾ ಅಂತ ನಿಮಗೆ ಬೇರೆ ಕಾನೂನಿಲ್ಲ, ನಾನು ಇಂಥ ಗ್ಲಾಸ್ ಹಾಕೊಂಡಿದ್ದೀನಿ ಅಂತ ನನಗೇನು ಬೇರೆ ಕಾನೂನಿಲ್ಲ. ಆದ್ರಿಂದ ಆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಇದ್ರೆ ಯಾವ ತೊಂದರೆನೂ ಇಲ್ಲ. ಅವರು ಕಾನೂನು ಮೀರಿ ಹೋದಾಗ ಇಂಥದ್ದೆಲ್ಲ ಘಟನೆ ಆಗುತ್ತೆ. ಅದನ್ನ ನಮ್ಮ ಇಲಾಖೆಯವರು ಗಮನಿಸ್ತಾರೆ, ಎಫ್ I R ಮಾಡ್ತಾರೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ.
ಈಗಾಗಲೇ ಗಣ
ಸರ್
ಅದು ಡೀಟೇಲ್ಸ್ ಡೀಟೇಲ್ಸ್ ಅವ್ರು ಏನ್
ಈಗಾಗಲೇ ಗಣೇಶ ಚತುರ್ಥಿ.
ಸರ್ ಸರ್ ಸರ್ಕಾರದ ಉಚಿತ ಅನ್ನಭಾಗ್ಯ ಅಕ್ಕಿ ಕಾಳ ಸಂತೆ ಕೊಡ್ತಾಳಂತೆ ಅವ್ರ ಮೇಲೆ ಎಫ್ I R ಆಗಿ ಗಡಿಪಾರ ಆದ್ರೂ ಕೂಡ ಮತ್ತೆ ಅವರು ಜಿಲ್ಲೆಯಲ್ಲಿ ಎಂಟ್ರಿ ಹೊಡಿತಾರೆ.
ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ. ಅದು ನನಗೆ ವಿಷಯ ನೀವು ಯಾವ್ದು ಕೇಳ್ತೀರಿ ಅಂತ ಗೊತ್ತಿಲ್ಲ.
ಬಾಗಲಕೋಟೆ ಜಿಲ್ಲೆ ಸಂಬಂಧಪಟ್ಟ
ಬಟ್ ಅಂಥದ್ದೇನಾದ್ರೂ ಇದೆ, ಜಿಲ್ಲಾ ಸಚಿವರು
ಬಾಗಲಕೋಟೆ ಜಿಲ್ಲೆ ಸಂಬಂಧ.
ಈ ಸರಿ ಹ್ಮ್ ಸ್ವಲ್ಪ ಒಳಗೆ.
ಇದ್ದಾರೆ, ಅದು ಕ್ರಮ ತಗೊಂತಾರೆ.
ಸರ್, ಮೀಸಲಾತಿ ವಿಚಾರದ ಜಾತಿ ಗಣತಿ ವಿಚಾರವಾಗಿ ಪ್ರಹ್ಲಾದ್ ಜೋಶಿ ಹೇಳಿದ್ರು, ಕಾಂಗ್ರೆಸ್ನವರಿಗೆ ಸ್ವಾತಂತ್ರ್ಯ ಸಿಕ್ಕ ಹತ್ತೊಂಬತ್ತು ನಲವತ್ತೊಂದು ಜವಾಹರ್ಲಾಲ್ ನೆಹರು ಇಂದ ಹಿಡ್ಕೊಂಡು ಇವತ್ತಿನವರೆಗೂ ಅವರಿಗೆ ಕಾಳಜಿ ಇಲ್ಲ, ಕೇವಲ ಮತ ಬ್ಯಾಂಕಿಗಾಗಿ ಇದನ್ನ ಜ- ಸಮೀಕ್ಷೆ ಮಾಡ್ಕೊಂತಾರ. ಈಗ ಮೀಸಲಾತಿ ವಿರೋಧಿ ಅದಾರ ಅವರು, ಮಂಡಲ ಆಯೋಗವನ್ನು ವಿರೋಧಿಸಿದವರು, ಹೀಗೆ ಮತ ಬ್ಯಾಂಕಿಗಾಗಿ ಇದೊಂದು ಜಾತಿ ಸ- ಸಮೀಕ್ಷೆ ಅಂತಂದು ಹೇಳಕಂತಾರ.
ಮೀಸಲಾತಿಯ ವಿರೋಧಿ ಅವರು.
ನಾವು ನಾವು ಮೀಸಲಾತಿಗೆ ವಿರೋಧಿ ಅಲ್ಲ. ಕಾಂಗ್ರೆಸ್ಸಿನ ಬದ್ಧತೆ ಏನು ಅಂದ್ರೆ, ಯಾರು ಸಮಾಜದಲ್ಲಿ ಹಿಂದೆ ಉಳಿದಿದ್ದಾರೆ, ಅಭಿವೃದ್ಧಿಯಲ್ಲಿ ಹಿಂದುಳಿದಿದ್ದಾರೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಅವರಿಗೊಂದಿಷ್ಟು ಸವಲತ್ತು ಸಿಗಬೇಕು, ಜೊತೆಗೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ. ಈಗ ಸಬ್ಸಿಕ್ವೆಂಟ್ಲಿ ಬೇರೆ ಬೇರೆ ಸಮುದಾಯಗಳಲ್ಲೂ ಕೂಡ ಏನು ಎಸ್ ಸಿ ಎಸ್ ಟಿಗೆ ಕೊಟ್ಟಂತ ಸಂವಿಧಾನಾತ್ಮಕವಾದ ಮೀಸಲಾತಿ ಅದನ್ನ ಬೇರೆ ಬೇರೆ ಸಮುದಾಯದ ಬಡವರಿಗೂ ಕೂಡ ಕೊಡಬೇಕು ಅಂತ ಮೀಸಲಾತಿ ಮಾತಾಡ್ತೀವಿ. ಅದಕ್ಕಾಗಿ ಈ ಜಾತಿ ಜನಗಣತಿ ಏನಾದರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಗಳು ಬಂದಾಗ ಯಾರು ಹಿಂದೆ ಉಳಿದಿದ್ದಾರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾವು ಸಮೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇವರು ಹಿಂದುಳಿದಿದ್ದಾರೆ ಅಂತ ಸಮೀಕ್ಷೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಸಂಖ್ಯೆ ಅಲ್ಲ. ಆದ್ರೆ ಕೇಂದ್ರ ಸರ್ಕಾರ ಈಗೇನು ಸೆನ್ಸಸ್ ಮಾಡಕ್ ಹೊರಟಿದೆಯಲ್ಲ, ಅವ್ರಿಗೂ ನಮಗೂ ವ್ಯತ್ಯಾಸ ಏನು ಅಂತ ಹೇಳಿದ್ರೆ ಅವರು ಬರೀ ಸಂಖ್ಯೆ ಮಾಡ್ತಾ ಇದ್ದಾರೆ. ನಾವು ಈ ಮೂರು ಕ್ಷೇತ್ರಗಳಂದ್ರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವ್ರನ್ನ ಆ ಫ್ಯಾಕ್ಟರ್ಸ್ನ ಕೂಡ ನಾವು ತಗೊಳ್ತಾ ಇದ್ದೀವಿ. ಇದು ಯಾವಾಗ ನಮ್ಗೆ ಉಪಯೋಗ ಆಗುತ್ತೆ? ಒಂದು ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದೆ, ಅವ್ರಿಗೆ ಒಂದಿಷ್ಟು ಕಾರ್ಯಕ್ರಮ ಕೊಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಬಿಟ್ರೆ ಬೇರೆ ಏನಿಲ್ಲ.
ಸರ್, ಎಸ್ಪೆಷಲಿ ಇನ್ನೊಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಸರ್.
ಹೈಕಮಾಂಡ್ ಇಲ್ಲ ಮತ್ತೆ ಮರು ಸಮೀಕ್ಷೆ ಮಾಡಿ.